ಅಥಣಿಯ ಹಳಿಯಾಳ ತಾಲೂಕಿನ ನದಿ ಇಂಗಳಗಾವಿ ಗ್ರಾಮದ ರೈತರು ಶಶಿಕಾಂತ್ ಗುರು ಅವರ ನೇತೃತ್ವದಲ್ಲಿ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆದಂತಹ ರೈತ ಪ್ರತಿಭಟನೆಯ ಯಶಸ್ಸನ್ನು ಸ್ಮರಿಸುತ್ತಾ ಭವ್ಯ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ರೈತರ ಈ ಅಭೂತಪೂರ್ವ ನಡೆ ಶಶಿಕಾಂತ ಗುರು ಅವರ ರೈತಪರ ಹೋರಾಟಕ್ಕೆ ಸಂದ ಗೌರವವಾಗಿದೆ. ಗುರ್ಲಾಪುರ ಕ್ರಾಸ್ನಲ್ಲಿ ನಡೆದಂತಹ ರೈತ ಚಳುವಳಿಯು ಮಹತ್ವದ ಯಶಸ್ಸನ್ನು ಸಾಧಿಸಿತು. ಇದರ ಪರಿಣಾಮವಾಗಿ ಕಬ್ಬಿನ ಬೆಲೆಯನ್ನ ಪ್ರತಿ ಟನ್ಗೆ 3300ಕ್ಕೆ ಏರಿಸಲಾಯಿತು. ಈ ಗೆಲುವಿನ ಹಿಂದೆ ಶಶಿಕಾಂತ್ ಗುರು ಅವರ ದಣಿವು ಇದ್ದೇ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಅವ್ರನ್ನ ಸ್ಮರಿಸಿದ್ರು. ನೀವು ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. I think so deserve ಇದೆ ಇದು ಶಶಿಕಾಂತ್ ಅವರಿಗೆ. ಈ ಹಾರ ತುರಾಯಿಗಳು, ಶಾಲುಗಳು, ಪುಷ್ಪಾರ್ಚನೆ ಇವೆಲ್ಲವೂ ಕೂಡ ಡಿಸರ್ವ್ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಈ ಗೆಲುವಿನ ಹಿಂದೆ ಶಶಿಕಾಂತ್ ಗುರು ಅವರ ದಣಿವರಿ ಇಲ್ಲದ ಹೋರಾಟ ಇತ್ತು. ಇದನ್ನು ಗುರುತಿಸಿದ ರೈತರು ಅವರಿಗೆ ಗೌರವ ಸಲ್ಲಿಸಿದ್ರು, ಸನ್ಮಾನ ಸಮಾರಂಭವನ್ನ ಏರ್ಪಾಡು ಮಾಡಿದ್ರು. ಇದರ ಅಂಗವಾಗಿ ನದಿ ಇಂಗಲಗಾವಿ ಗ್ರಾಮದ ರೈತರು ವಾದ್ಯಮೇಳಗಳೊಂದಿಗೆ, ರೈತಗೀತೆಯ ನಾದದೊಂದಿಗೆ ಮತ್ತು ಹೂವಿನ ಮಳೆಯೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ನಡೆಸಿದ್ರು. ಇದು ಶಶಿಕಾಂತ್ ಗುರು ಅವರ ನಾಯಕತ್ವಕ್ಕೆ ರೈತರು ತೋರಿಸಿದ ಅಪಾರ ಪ್ರೀತಿ ಮತ್ತು ಗೌರವದ ಸಂಕೇತವಾಗಿದೆ. ನಂತರ ನಡೆದಂತಹ ಸನ್ಮಾನ ಸಮಾರಂಭದಲ್ಲಿ ರೈತ ಅಭಿಮಾನಿಗಳು ಶಶಿಕಾಂತ್ ಗುರುವಿಗೆ 10 ಗ್ರಾಂ ಚಿನ್ನದ ಉಂಗುರವನ್ನು ಅರ್ಪಿಸುವಂತಹ ಮೂಲಕ ಗೌರವಿಸಿದ್ರು. ಈ ಸನ್ಮಾನವು ರೈತರ ಹಕ್ಕುಗಳಿಗಾಗಿ ಶಶಿಕಾಂತ್ ಅವರು ನಡೆಸಿದಂತಹ ಅವಿರತ ಹೋರಾಟ ಮತ್ತು ನಾಯಕತ್ವಕ್ಕೆ ರೈತರು ಸಲ್ಲಿಸಿದ ಕೃತಜ್ಞತೆಯ ಪ್ರತೀಕವಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಉಪಸ್ಥಿತರಿದ್ದು ಆಶೀರ್ವಚನ ನೀಡಿದರು. ಈ ಶುಭ ಸಂದರ್ಭದಲ್ಲಿ ಸಂಜೀವ್, ಮಲ್ಲಪ್ಪ, ಮಲ್ಲಿಕಾರ್ಜುನ, ಪ್ರಕಾಶ್, ಪ್ರಶಾಂತ್, ಪ್ರಕಾಶ್ ಚನ್ನಗೌಡರು, ಸಂಜು ಪಾಟೀಲ, ಗುರು ತವರಮನೆ, ಹನುಮಂತ, ಹೀಗೆ ಹತ್ತು ಹಲವು ರೈತ ಮುಖಂಡರುಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿದರು. ಈ ಕಾರ್ಯಕ್ರಮವು ರೈತರಲ್ಲಿ ಹೊಸ ಉತ್ಸಾಹವನ್ನು ತುಂಬಿತ್ತು.
ಶ್ರೀ ರಕ್ಷೆ ಸಮಸ್ತ ನದಿಗಳ ಗ್ರಾಮಸ್ಥರಿಂದ ಶಶಿಕಾಂತ್ ಪಡಸಲಗಿ ಗುರುಗಳಿಗೆ ಒಂದು ತೊಲಿ ಬಂಗಾರದ ಉಂಗುರವನ್ನ ತೋರಿಸಲಿದ್ದಾರೆ. ಶ್ರೀಮಠದ ಶ್ರೀಗಳಿಂದ ಆ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ತುಂಬ ಹೃದಯದ.